ಚನ್ನಮ್ಮನ ಕಿತ್ತೂರು ಪಟ್ಟಣದಲ್ಲಿ ತಾಲೂಕು ಆಸ್ಪತ್ರೆಯಾಗಬೇಕಂತ ಅಧಿಕಾರ ಇಲ್ಲದ ಸಮಯದಲ್ಲಿ ಹೋರಾಟ ಮಾಡಿದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಈಗ ಕಿತ್ತೂರು ಪಟ್ಟಣದ ತಾಲೂಕು ದಂಡಾಧಿಕಾರಿ ಕಚೇರಿಯ ಪಕ್ಕದಲ್ಲಿಯೇ 2 ಎಕರೆ ವಿಸ್ತೀರ್ಣವಾದ ಸ್ಥಳದಲ್ಲಿ 100 ಬೆಡ್ ಹೊಂದಿರುವ ತಾಲೂಕು ಆಸ್ಪತ್ರೆಯನ್ನು ನಿರ್ಮಿಸಲು 34 ಕೋಟಿ ಹಣವನ್ನು ಮಂಜೂರು ಮಾಡಿಕೊಂಡು ಬಂದಿದ್ದಾರೆ. ಹೋರಾಟ ಪ್ರತಿಫಲಕ್ಕೆ ಜಯ ಸಿಕ್ಕಿದೆ ಅಂತ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಭಿಮಾನಿಗಳು ಚೆನ್ನಮ್ಮನ ವೃತ್ತದಲ್ಲಿ ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಫ್ಎಂ ಜಕಾತಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಜಯಸಿದ್ದರಾಮ್ ಮಾರಿಹಾಳ್, ಅಶಫಾಕ್ ಹವಲ್ದಾರ್, ಸುನಿಲ್ ಗಿವಾರಿ, ಅಪ್ಪಸಾಬ್ ಶಿಲ್ಲೇದಾರ್, ಅನಿಲ್ ಎಮ್ಮಿ, ಅಶ್ಫಾಕ್ ಸುತಘಟ್ಟಿ, ಕೃಷ್ಣ ಬಾಳೆಕುಂದ್ರಗಿ, ಕಿರಣ್ ವಾಳದ್, ರುದ್ರಪ್ಪ ಸರ್ದಾರ್ ಬುಡ್ಡೆ, ಸಾಬ್ ಹವಲ್ದಾರ್, ಸುರೇಶ್ ಕಡೆಮನೆ ಸೇರಿದಂತೆ ಇನ್ನು ಅನೇಕ ಶಾಸಕರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಹಿಂದಿನ ಅಧಿಕಾರಾವಧಿಯಲ್ಲಿ ಮೊದಲಿದ್ದ ಶಾಸಕರು ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಕಿತ್ತೂರು ಬಿಟ್ಟ ಸಾಕಷ್ಟು ದೂರ, 8ರಿಂದ 10 ಕಿಲೋಮೀಟರ್ ದೂರ ಒಂದು ಕಟ್ಟಬೇಕಂತ ನಿರ್ಣಯ ತಗೊಂಡ ಅದನ್ನು ಪ್ರೊಸೀಜರ್ ಮಾಡುವಾಗ ಅಧಿಕಾರ ಇಲ್ಲದ ಸಮಯದಲ್ಲಿ ನಮ್ಮ ಬಾಬಾ ಸಾಹೇಬ್ ಪಾಟೀಲ್ ದನಿಗಳು ಅವರ ನೇತೃತ್ವದಲ್ಲಿ ಕಿತ್ತೂರು ಎಲ್ಲ ಗ್ರಾಮಸ್ಥರು ಸೇರಿ ಒಂದು ದೊಡ್ಡ ಬೃಹತ್ ಹೋರಾಟ ಮಾಡಿದ್ವಿ. ಆ ಹೋರಾಟದ ಒಂದು ವಿಷಯವನ್ನು ಅವರು ಮರೆಯದ ಅವರ ಶಾಸಕರಾಗಿ ಆ ಹೋರಾಟ ಮಾಡಿದ್ದನ್ನು ನೆನಪಿನಲ್ಲಿ ಇಟ್ಕೊಂಡು ಅದೇ ಕಿತ್ತೂರು ಆಸ್ಪತ್ರೆಯನ್ನು ಕಿತ್ತೂರು ಜನರ ಸಮೀಪ, ಕಿತ್ತೂರಿನ ಚೆನ್ನಮ್ಮ ಸರ್ಕಲ್ನಿಂದ ಅಗದಿ ಸಮೀಪ ಜನರಿಗೆ ಆಗುವಂಥ 100 ಬೆಡ್ಡಿನ ಒಂದು ಆಸ್ಪತ್ರೆಯನ್ನು ಸ್ಯಾಂಕ್ಷನ್ ಮಾಡಿಸಿಕೊಟ್ಟಿದ್ದಾರೆ. ಮತ್ತು ಇದೇ ಸಾಧನೆ ಅಂತನ್ನ, ಯಾಕಂದ್ರೆ ತಾವು ಯಾವ್ದು ಹೋರಾಟ ಮಾಡಿದ್ರೆ.
ಏ, ಅಟ ದೂರ ನಿಂದ್ರಿ. ಏ ಏ, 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 ಏನಾಗುದ್ರ? ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ. ಏ, ಅಲ್ಲೇ ನಿಂದ್ರಿ, ಅಲ್ಲೇ ಏನಾಗುದು? ಅಂತ್ರಿಕಲ್ ಏನಾಗ್ತದೆ?
ಹಿಂದಿನ ಶಾಸಕರು ದವಾಖಾನೆ 5 ಎಕರೆದೊಳಗೆ ಕಟ್ಬೇಕಾಗೈತಿ, ಕಟ್ಟಾಕ ಕಿತ್ತೂರೊಳಗೆ ಎಲ್ಲೂ ಜಾಗ ಇಲ್ಲ ಅಂದಿದ್ರು. ಅದಕ್ಕೆ ಅವಾಗ ನಾವು ಹೋರಾಟ ಮಾಡಿದ್ವಿ ಬಾಬಾ ಸಾಹೇಬ್ರ ನೇತೃತ್ವದೊಳಗನ. ಅವ್ರು ಇನ್ನೂ MLA ಅವ್ರು ಇರಾಕಿಲ್ಲ. ಅವ್ರ MLA ಅವ್ರು ಆರಿಸಿ ಬಂದ್ಮೇಲೆ ನಾ ಫಸ್ಟ್ ಕೆಲಸ ಮಾಡೋದು ದವಾಖಾನಿದೆ ಅಂದಿದ್ರು. ಅದು ಕಿತ್ತೂರೊಳಗೆ. ಅದು 3 ಎಕರೆ ಆಗಲಿ 2 ಎಕರೆ ಆಗಲಿ ನಾ ಪಣ ಕೊಟ್ಟೇನಿ, ನಾ ಕಿತ್ತೂರಾಗ ಮಾಡ್ತೀನಿ. ನನ್ನ ನೇತೃತ್ವದಾಗ ನಾವು ಹೋರಾಟ ಮಾಡೇವಿ 2022ರಾಗ. ಅದನ್ನು ನಾ ಮಾಡೇ ತೀರ್ತೇನೆ ಅಂತ ಅವ್ರು ಪಣ ತೊಟ್ಟಿದ್ರು, ಮಾಡಿದ್ರು. 2 ವರ್ಷ ಸತತ ಪ್ರಯತ್ನ ಮಾಡಿ ಕಿತ್ತೂರೊಳಗನ ದವಾಖಾನೆ ಮಾಡ್ಯಾರು. 3.5 ಎಕರೆ 4 ಎಕರೆ ಒಳಗೆ 3 ಎಕರೆ ಒಳಗೆ ದವಾಖಾನೆ ಕಟ್ಟಾಕ ಇದನ್ನ ಮಾಡ್ಯಾರು. 50 ಬೆಡ್ಡಿಂದ ಇತ್ತು ಅದು, 100 ಬೆಡ್ಡಿಂದ ಮಾಡ್ಕೊಂಬಂದ್ರು ಹೆಚ್ಚಿನ ಇದನ್ನ. ಆಮೇಲೆ ಸಮೀಪ ಇಲ್ಲೇ ನಮ್ಮ ಕಿತ್ತೂರೊಳಗೆ ಇವರು ಹಿಂದಿನ MLA ಅವರು 8 ಕಿಲೋಮೀಟ್ರ್ ದೂರ ಮಾಡಿದ್ರು. ಬ್ಯಾಡ್ರಿ ಮಾಡಬೇಡ್ರಿ MLA ಅವ್ರು ಅಂತ ಇವರು ಅವಾಗ ಕೇಳಿಲ್ಲ ಅವರು. ನಮಗೆ ಜಾಗ ಇಲ್ಲ, ನಾವು ಅಲ್ಲೇ ಮಾಡೋರು ಅಂದರು. ಅದಕ್ಕೆ ವಿರೋಧ ಮಾಡಿದ್ರು. ಅದಕ್ಕೆ ಬಾಬಾ ಸಾಹೇಬ್ರ ನೇತೃತ್ವದೊಳಗೆ ನಾವು ಹೋರಾಟ ಮಾಡಿದ್ದೀವಿ. ಹೋರಾಟ ಮಾಡಿ ಅವ್ರ ಮುಂದಾಳತ್ವ ಮಾಡಿ ಅವ್ರು ಸಕ್ಸಸ್ ಮಾಡ್ಕೊಂಡು ಇವತ್ತಿಗೆ 2 ವರ್ಷಕ್ಕೆ ಅವ್ರ MLA ಆದ 2 ವರ್ಷಕ್ಕೆ ದವಾಖಾನೆ ತೊಗೊಂಬಂದು ಇಲ್ಲಿ ಮಾಡಿದ್ರು. ಅವ್ರಿಗೆ ಧನ್ಯವಾದಗಳು. ಕಿತ್ತೂರು ಜನರಿಂದ ಅವ್ರನ್ನ ಧನ್ಯವಾದಗಳು ಹೇಳ್ತೀನಿ.
ಖುಷಿಯನ್ನು ಅನುಭವಿಸುವಂತ ಒಂದು ಸುದಿಗ್ಧ ಸಮಯ ಇವತ್ತು ಸಾಯಂಕಾಲದ ಸಮಯದಲ್ಲಿ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಹೇಳುವುದೇನಂತಂದ್ರೆ, ಸುಮಾರು ವರ್ಷಗಳ ಹಿಂದೆ ಮಾನ್ಯ ಈಗಿರುವಂತ ಜನಪ್ರಿಯ ಶಾಸಕರು ಸಮಸ್ತ ಕಿತ್ತೂರು ನಾಡಿನ ಕಿತ್ತೂರಿನ ಎಲ್ಲ ಜನರೆಲ್ಲ ಕೂಡಿಕೊಂಡು 50 ಬೆಡ್ಡದ ಒಂದು ಸರ್ಕಾರಿ ಆಸ್ಪತ್ರೆಯನ್ನ ಹಿಂದಿನ ಸರ್ಕಾರದವರು ಕಟ್ಟಲಿಕ್ಕೆ ಶಿವಾ ಪಂಪಿನ ಹಿಂದುಗಡೆ ಸುಮಾರು ಕಿತ್ತೂರಿಂದ 7 ಕಿಲೋಮೀಟರ್ ಅಂತರದಲ್ಲಿ ಮಂಜೂರನ್ನು ತಂದಿದ್ರು. ಆ ವೇಳೆಯಲ್ಲಿ ಕಿತ್ತೂರಿನ ಸಮಸ್ತ ಜನ ಎಲ್ಲ ಜಾಗೃತರಾಗಿ ಇದು ನಮಗೆ ಇಲ್ಲಿಂದ ದವಾಖಾನೆಗೆ ಹೋಗ್ಬೇಕಂದ್ರೆ ಸುಮಾರು 500 ರೂಪಾಯಿ ಖರ್ಚಾಗ್ತದೆ ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ಕಿತ್ತೂರಿನ ಎಲ್ಲ ಜನ ಎಲ್ಲ ಕೂಡ್ಕೊಂಡು ಮಾನ್ಯ ಈಗಿರುವ ಜನಪ್ರಿಯ ಶಾಸಕರಿಗೆ, ಅವಾಗ ಇನ್ನೂ ಶಾಸಕರು ಇದ್ದಿದ್ದಿಲ್ಲ, ಆದ್ರೆ ಹೋರಾಟಕ್ಕೆ ಬಂದಿದ್ರು. ಅವಾಗ ಸಮಸ್ತ ಕಿತ್ತೂರು ಜನ ಎಲ್ಲ ಅವರಿಗೆ ಬೆಂಬಲವಾಗಿ ನಿಂತಿತ್ತು. ಯಾಕಂದ್ರೆ ಆ ಸರ್ಕಾರಿ ದವಾಖಾನೆ ಅದು ಕಿತ್ತೂರು ಪಕ್ಕದಲ್ಲಿ ಆದ್ರೆ ಬಡ ಬಗ್ಗರಿಗೆ ಒಳ್ಳೇದಾಗ್ತದೆ ಅನ್ನುವಂತ ಒಂದು ಅಭಿಪ್ರಾಯವನ್ನ ಅವತ್ತು ಪಟ್ಕೊಂಡಿದ್ರು.
ಆ ಒಂದು ಸಂದರ್ಭದಲ್ಲಿ ಮಾನ್ಯ ಜನಪ್ರಿಯ ಶಾಸಕರು ಶಾಸಕರಾದ ಮೇಲೆ ತಾವೇನು ಒಂದು ಹೋರಾಟವನ್ನು ಮಾಡಿದ್ರು, ಆ ಮಾತನ್ನು ಉಳಿಸ್ಕೊಳ್ಬೇಕು. ಕಿತ್ತೂರಿನ ಸಮಸ್ತ ಜನತೆಗೆ, ಬಡಬಗ್ಗರಿಗೆ ಅನುಕೂಲ ಆಗುವಂತಹ ನಿಟ್ಟಿನಲ್ಲಿ ಸರ್ಕಾರಿ ದವಾಖಾನೆಯನ್ನ ಕಿತ್ತೂರಲ್ಲೇ ತರಬೇಕು ಅನ್ನುವಂತ ಒಂದು ಪ್ರಯತ್ನವನ್ನ ಆವಾಗಿನಿಂದ ಅವರ ಶಾಸಕರಾದಾಗ.